ಬೈಬಲ್ನಲ್ಲಿರುವ ಪ್ರಯಾಣಗಳು, ಆ ಪ್ರಯಾಣಗಳ ಹಿಂದೆ ಇರುವ ಕಾರಣಗಳು, ಆ ಪ್ರಯಾಣಗಳು ಕಲಿಸುವ ಪಾಠಗಳು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಆದಿಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ನಂಬಿಕೆಗೆ ಮೂಲ ಪಿತೃವೆಂದು ಕರೆಯಲ್ಪಡುವಂತಹ ಅಬ್ರಹಾಮನ ಪ್ರಯಾಣದ ಬಗ್ಗೆ ಬರೆಯಲ್ಪಟ್ಟಿದೆ. ದೇವರು ಅಬ್ರಹಾಮನನ್ನು ಯಾವಾಗ ಕರೆಯುತ್ತಾರೆ, ಹೇಗೆ ಕರೆಯುತ್ತಾರೆ, ಎಲ್ಲಿ ಕರೆಯುತ್ತಾರೆ, ಯಾಕೆ ಕರೆಯುತ್ತಾರೆ ಎಂಬ ಈ ಪ್ರಶ್ನೆಗಳಿಗೆ ಉತ್ತರವಿದೆಯಾ? ದೇವರು ಅಬ್ರಹಾಮನಿಗೆ ಯಾವಾಗ ಕರೆಯುತ್ತಾರೆ? ಅನ್ಯ ಸಂಪ್ರದಾಯದಿಂದ ತುಂಬಿಕೊಂಡಿರುವಾಗ, ಸೃಷ್ಟಿಕರ್ತನು ಯಾರೆಂದು ತಿಳಿಯದೆ ಸೃಷ್ಟಿಯನ್ನು ಪೂಜಿಸುತ್ತಿರುವಾಗ, ದೇವರಿಂದ ಸೃಷ್ಟಿಸಲ್ಪಟ್ಟಿರುವ ಸೂರ್ಯಚಂದ್ರ ನಕ್ಷತ್ರಗಳನ್ನು ನಮಸ್ಕರಿಸುತ್ತಿರುವಾಗ, ಬಾಡಿ ಹೋದ ಜೀವಿತ ಜೀವಿಸುತ್ತಾ ಇರುವಾಗ, ಎಪ್ಪತ್ತೈದು ವರ್ಷ ವಯಸ್ಸಿನಲ್ಲಿರುವಾಗ, ಅವನಿಗೂ ಅವನ ಹೆಂಡತಿಗೂ ಮಕ್ಕಳಿಲ್ಲದಿರುವಾಗ, ಸಂತಾನವಿಲ್ಲದಿರುವಾಗ, ಮನೆಯಲ್ಲಿ ಸಂತೋಷವಿಲ್ಲದಿರುವಾಗ ದೇವರು ಅಬ್ರಹಾಮನನ್ನು ಕರೆದರು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನನ್ನ ಜೀವನದಲ್ಲಿ ಸಂತೋಷವಿಲ್ಲ, ಸಮಾಧಾನವಿಲ್ಲ, ಸಂತಾನವಿಲ್ಲ, ಸುಖವಿಲ್ಲ ಎಂದು ಹೇಳಿ ಗೋಳಾಡುತ್ತಾ ದುಃಖ ಪಡುವವರು ಯಾರಾದರೂ ಇದ್ದೀರಾ? ಹಾಗಾದರೆ ನಿಮಗೊಂದು ಶುಭವಾರ್ತೆ. ಒಬ್ಬ ದೇವರಿದ್ದಾನೆ. ಆತನು ಬಹಳ ವಿಚಿತ್ರವಾದ ದೇವರು. ಆತನು ಎಂಥವರನ್ನು ಕರೆಯುತ್ತಾನೆ ಗೊತ್ತಾ? ಯಾರನ್ನು ಆತನು ಕರೆಯುತ್ತಾನೆ ಗೊತ್ತಾ? ಈ ಲೋಕದಲ್ಲಿ ನಿಮ್ಮನ್ನು ಯಾರಾದರೂ ಕರೆಯಬೇಕಾದ್ರೆ ಆಸ್ತಿ ಇರಬೇಕು, ಅಂದ ಇರಬೇಕು, ಅಂತಸ್ತಿರಬೇಕು, ಹೆಸರಿರಬೇಕು, ಪ್ರತಿಭೆ ಇರಬೇಕು, ಪ್ರಖ್ಯಾತಿ ಇರಬೇಕು. ಅವಾಗ ಮಾತ್ರವೇ ನಿಮ್ಮ ಬಂಧುಗಳು ಕರೆಯುತ್ತಾರೆ, ಸ್ನೇಹಿತರು ಕರೆಯುತ್ತಾರೆ, ಆಹ್ವಾನಿಸುತ್ತಾರೆ. ನಿಮಗೆ ಹೆಸರಿಲ್ಲದಿದ್ದರೂ ಕೂಡ, ಪ್ರಖ್ಯಾತಿ ಇಲ್ಲದಿದ್ದರೂ ಕೂಡ, ಪದವಿ ಇಲ್ಲದಿದ್ದರೂ ಕೂಡ, ನಿಮಗೆ ಅಂದವಿಲ್ಲದಿದ್ದರೂ ಕೂಡ, ಅಧಿಕಾರವಿಲ್ಲದಿದ್ದರೂ ಕೂಡ, ಆಸ್ತಿ ಇಲ್ಲದಿದ್ದರೂ ಕೂಡ, ನಿಮಗೆ ಸಂತೋಷವಿಲ್ಲದಿದ್ದರೂ ಕೂಡ, ಸಮಾಧಾನವಿಲ್ಲದಿದ್ದರೂ ಕೂಡ, ಸುಖವಿಲ್ಲದಿದ್ದರೂ ಕೂಡ, ನಿಮ್ಮನ್ನು ಹುಡುಕಿ ನಿಮ್ಮನ್ನು ಕೋರುವ ದೇವರಿದ್ದಾನೆ. ಆತನೇ ನಾನು ಪ್ರಕಟಿಸುವ ಕರ್ತನಾದ ಯೇಸು ಕ್ರಿಸ್ತನು.
ಅನ್ಯ ಸಂಪ್ರದಾಯದಿಂದ ತುಂಬಿಕೊಂಡಿರುವಂತಹ, ಸೂರ್ಯನನ್ನು ಚಂದ್ರನನ್ನು ಪೂಜಿಸುವಂತಹ, ಸಂತಾನವಿಲ್ಲದೆ, ಸಂತೋಷವಿಲ್ಲದೆ, ನಿರಾಸೆ ನಿರುತ್ಸಾಹದಲ್ಲಿ ಬಿದ್ದಿರುವಂತಹ, ಎಪ್ಪತ್ತೈದು ವರ್ಷ ವಯಸ್ಸು ತುಂಬಿರುವಂತಹ ಒಬ್ಬ ವ್ಯಕ್ತಿಯನ್ನು ದೇವರು ನೋಡ್ತಾರೆ. ಅವನ ಹೆಂಡತಿಯನ್ನು ದೇವರು ನೋಡ್ತಾರೆ. ಬಾಡಿ ಹೋದ ಜೀವಿತ ಜೀವಿಸುತ್ತಿರುವಂತಹ ಒಂದು ಕುಟುಂಬವನ್ನು ದೇವರು ನೋಡುತ್ತಾರೆ. ಅಂತಹ ಸಮಯದಲ್ಲಿ ಅವರು ಇರುವಾಗ ದೇವರು ಅವರನ್ನು ಕರೆಯುತ್ತಾರೆ. ಎರಡನೇದಾಗಿ, ಎಲ್ಲಿರುವಾಗ ದೇವರು ಕರೆಯುತ್ತಾರೆ? ಊರ್ ಪಟ್ಟಣದಲ್ಲಿರುವಾಗ. ಅದು ಕಲ್ದಿಯರ ಪಟ್ಟಣವಾಗಿತ್ತು. ತೆರಹನು ಎಂಬ ಹೆಸರುಳ್ಳಂತಹ ಒಬ್ಬ ವ್ಯಕ್ತಿ ವಾಸಿಸುವ ಪಟ್ಟಣವಾಗಿತ್ತು. ಆ ಪಟ್ಟಣದಲ್ಲಿರುವಾಗ, ತೆರಹನು ಎಂಬ ತಂದೆಯೊಂದಿಗೆ ವಾಸಿಸುತ್ತಿರುವಾಗ, ಹಾರಾನನು ನಾಹೋರನು ಎಂಬ ಸಹೋದರರೊಂದಿಗೆ ಸೇರಿಕೊಂಡು ತನ್ನ ಜೀವಿತವನ್ನು ಸಾಗಿಸುತ್ತಿರುವಾಗ, ವಿಗ್ರಹಗಳನ್ನು ಪೂಜಿಸುತ್ತಿರುವಾಗ ದೇವರು ಅಬ್ರಹಾಮನನ್ನು ಕರೆಯುತ್ತಾರೆ. ಹೇಗೆ ಕರೆಯುತ್ತಾರೆ? ಅಪೊಸ್ತಲರ ಕೃತ್ಯಗಳು ಏಳನೇ ಅಧ್ಯಾಯ ಎರಡನೇ ವಚನದಲ್ಲಿ ನೋಡ್ತೇವೆ, ದೇವರು ಅಬ್ರಹಾಮನನ್ನು ದರ್ಶಿಸುತ್ತಾರೆ, ದರ್ಶನ ಕೊಟ್ಟು ಕರೆಯುತ್ತಾರೆ. ಆದಿಕಾಂಡದಲ್ಲಿ ದೇವರು ಏಳು ಸಾರಿ ಅಬ್ರಹಾಮನೊಂದಿಗೆ ಸ್ವಪ್ರತ್ಯಕ್ಷವಾಗಿ ಮಾತಾಡ್ತಾರೆ. ಅದು ಅಬ್ರಹಾಮನಿಗೆ ಆಶ್ಚರ್ಯವನ್ನು, ಅದ್ಭುತವಾದ ವಿಷಯವನ್ನು, ಆಶ್ಚರ್ಯವನ್ನು, ಆನಂದವನ್ನು ಉಂಟು ಮಾಡಿತು. ಕಾರಣವೇನೆಂದರೆ ಅವನು ಅಲ್ಲಿಯವರೆಗೂ, ಅಂದರೆ ಎಪ್ಪತ್ತೈದು ವರ್ಷ ವಯಸ್ಸು ಬರುವವರೆಗೂ ಅಬ್ರಹಾಮನು ಈ ಲೋಕದಲ್ಲಿರುವಂತಹ ಬಹಳ ದೇವರನ್ನು ದೇವತೆಗಳನ್ನು ಪೂಜಿಸುತ್ತಾನೆ. ಕಲ್ದಿಯರು ವಿಗ್ರಹಾರಾಧಕರಾಗಿದ್ದರು. ಕಲ್ದಿಯರು ಸೂರ್ಯನನ್ನು ಚಂದ್ರನನ್ನು ಆರಾಧಿಸುವವರಾಗಿದ್ದರು. ಅಂತಹ ಪ್ರಾಂತ್ಯಕ್ಕೆ, ಅಂತಹ ನಂಬಿಕೆಗೆ ಸೇರಿದವನಾಗಿದ್ದನು ಅಬ್ರಹಾಮನು. ಎಪ್ಪತ್ತೈದು ವರ್ಷಗಳವರೆಗೂ ತಾನು ಯಾರನ್ನೇ ಪೂಜಿಸಿದರು, ಯಾರನ್ನೇ ಸೇವಿಸಿದರು, ತಾನೇ ಸ್ವತಃ ಮಾತಾಡಿದನೇ ಹೊರತು ತಾನು ಪೂಜಿಸಿ ಸೇವಿಸುವಂತಹ ದೇವರಾಗಲಿ ದೇವತೆಗಳಾಗಲಿ ತಿರುಗಿ ಅವನಿಗೆ ಮಾತಾಡಲಿಲ್ಲ. ಆದರೆ ಸಡನ್ ಆಗಿ ಒಂದು ದಿನ ಈ ಪ್ರಪಂಚವನ್ನೇ ಸೃಷ್ಟಿಸಿರುವ ದೇವರೇ ಪ್ರತ್ಯಕ್ಷನಾಗಿ ಅಬ್ರಹಾಮನೊಂದಿಗೆ ಮಾತಾಡಿದರು. ಆ ದೇವರ ಮಾತುಗಳು ಅಬ್ರಹಾಮನಿಗೆ ಬಹಳವಾಗಿ ಪ್ರಭಾವ ಬೀರಿದವು. ಎಪ್ಪತ್ತೈದು ವರ್ಷಗಳವರೆಗೂ ಪ್ರತಿದಿನ ಪೂಜಿಸಿರುವಂತಹ, ಪ್ರತಿದಿನ ಆರಾಧಿಸಿರುವಂತಹ ದೇವರುಗಳಿಗೆ ನನಗಿರುವ ಕಷ್ಟ ಬಾಧೆಗಳನ್ನು ಹಂಚಿಕೊಂಡರೂ ಕೂಡ ಒಬ್ಬರು ತಿರುಗಿ ಮಾತಾಡಲಿಲ್ಲವಲ್ಲ ಎಂದು ಹೀಗೆ ಅಬ್ರಹಾಮನು ಸೇವಿಸಿರುವ ದೇವರ ಬಗ್ಗೆ ಅಂದ್ಕೊಂಡಿರಬಹುದು. ಪ್ರಿಯ ಸಹೋದರರೇ, ಸಹೋದರಿಯರೇ, ಒಂದು ಮಾತು ಹೇಳ್ತೇನೆ ಕೇಳಿರಿ. ಬದುಕಿರುವ ಮನುಷ್ಯನಿಗೆ ಬದುಕಿರುವ ದೇವರು ಬೇಕು. ಸಜೀವವುಳ್ಳ ಮನುಷ್ಯನಿಗೆ ಸಜೀವವುಳ್ಳ ದೇವರೇ ಬೇಕು. ಒಬ್ಬ ಪೇಷಂಟ್ ಇದ್ದಾನಂದ್ಕೊಳ್ಳಿರಿ.
ರೋಗದಿಂದ ಬಾಧೆ ಪಡ್ತಿದ್ದಾನ ಅಂದ್ಕೊಳ್ಳಿ. ರೋಗದಿಂದ ಬಾಧೆ ಪಡುವಂತಹ ಪೇಷಂಟಿಗೆ, ರೋಗಿಗೆ ಯಾರು ಬೇಕಾಗ್ತಾರೆ ಹೇಳಿರಿ? ಬದುಕಿರುವ ಡಾಕ್ಟರ್ ಬೇಕಂತೀರಾ, ಸತ್ತಿರುವ ಡಾಕ್ಟರ್ ಬೇಕಂತೀರಾ? ಆ ಹಾಸ್ಪಿಟಲ್ ಬಹಳ ಫೇಮಸ್ ಆಗಿರುತ್ತೆ. ಆ ಹಾಸ್ಪಿಟಲ್ ಒಬ್ಬ ದೊಡ್ಡ ಡಾಕ್ಟರ್ ಆರಂಭಿಸ್ತಾರೆ. ಆ ದೊಡ್ಡ ಡಾಕ್ಟರ್ ಮರಣ ಹೊಂದುತ್ತಾನೆ. ಆ ಹಾಸ್ಪಿಟಲ್ಗೆ ನೀವು ಪ್ರವೇಶಿಸಿದಾಗ ಆ ದೊಡ್ಡ ಡಾಕ್ಟರ್ ಮರಣ ಹೊಂದಿರುವ ಡಾಕ್ಟರಿನ ಫೋಟೋ ಅಲ್ಲಿ ಇರುತ್ತೆ. ಈಗ ರೋಗದಲ್ಲಿರುವಂತಹ ವ್ಯಕ್ತಿ ಮರಣ ಹೊಂದಿರುವ ಡಾಕ್ಟರ್ ಫೋಟೋ ಮುಂದೆ ನಿಂತು, ಅಯ್ಯ ನನಗೆ ರೋಗ ಬಂದಿದೆ, ವಾಸಿ ಮಾಡಿರಿ ಎಂದು ಹೀಗೆ ಬದುಕಿರುವ ರೋಗಿ ಸತ್ತಿರುವಂತಹ ಡಾಕ್ಟರ್ ಫೋಟೋ ಮುಂದೆ ಹೋಗಿ ಆ ಫೋಟೋ ಮುಂದೆ ನಿಂತುಕೊಂಡು ಒಂದು ವೇಳೆ ತನಗಿರುವ ಕಷ್ಟವನ್ನು ಆ ಡಾಕ್ಟರ್ಗೆ ಹೇಳ್ಕೊಳ್ಳುವುದಾದ್ರೆ, ತನಗಿರುವ ರೋಗವನ್ನು ಆ ಡಾಕ್ಟರ್ಗೆ ಹೇಳಿಕೊಳ್ಳುವುದಾದ್ರೆ, ಕೇಳ್ತಿದ್ದೇನೆ, ಸತ್ತಿರುವಂತಹ ಆ ಡಾಕ್ಟರ್ ಅವನ ರೋಗ ವಾಸಿ ಮಾಡ್ಲಿಕ್ಕಾಗುತ್ತಾ? ಬದುಕಿರುವ ರೋಗಿಗೆ ಬದುಕಿರುವಂತಹ ಡಾಕ್ಟರೇ ಬೇಕು. ಹಾಗೆಯೇ ಬದುಕಿರುವ ಮನುಷ್ಯರಿಗೆ ಬದುಕಿರುವಂತಹ ದೇವರೇ ಬೇಕು. ಆ ದಿನ ಆ ಅಬ್ರಹಾಮನಿಗೆ ಅದೇ ದೇವರು ಪ್ರತ್ಯಕ್ಷನಾದರು. ಬದುಕಿರುವಂತಹ ದೇವರು ಪ್ರತ್ಯಕ್ಷನಾದರು. ಈ ದಿನ ನಾನು ಪ್ರಕಟಿಸುತ್ತಿರುವಂತಹ ದೇವರಿಗಿರುವ ಪ್ರತ್ಯೇಕತೆ ಏನು ಗೊತ್ತಾ? ಆತನು ಸಜೀವವುಳ್ಳವನಾಗಿದ್ದಾನೆ, ಬದುಕಿರುವಂತಹ ದೇವರಾಗಿದ್ದಾರೆ. ಆತನಿಗೆ ಕಣ್ಣುಂಟು, ನೋಡಬಲ್ಲನು, ಬಾಯಿಯುಂಟು, ಮಾತಾಡಬಲ್ಲನು, ಮನಸ್ಸುಂಟು, ಅರ್ಥ ಮಾಡಿಕೊಳ್ಳಬಲ್ಲನು, ಕೈಗಳುಂಟು, ಸಹಾಯ ಮಾಡಬಲ್ಲನು, ಕಾಲುಗಳುಂಟು, ನಿಮ್ಮ ಬಳಿಗೆ ಸೇರಬಲ್ಲನು, ನಿಮ್ಮನ್ನು ಕನಿಕರಿಸಬಲ್ಲನು, ನಿಮ್ಮನ್ನು ಉದ್ಧರಿಸಬಲ್ಲನು, ನಿಮ್ಮನ್ನು ಕ್ಷಮಿಸಬಲ್ಲನು, ಬಿದ್ದಿರುವಂತಹ ನಿಮ್ಮನ್ನು ಕೈ ಚಾಚಿ ಮೇಲೆತ್ತಬಲ್ಲನು, ನಿಮ್ಮ ಪಾಪವನ್ನು ತೊಳೆದು ಹಾಕಿ ನಿಮ್ಮನ್ನು ಪರಿಶುದ್ಧರನ್ನಾಗಿ ಮಾರ್ಪಡಿಸಬಲ್ಲನು. ಹಾಗೆ ಮಾರ್ಪಡಿಸುವಂತಹ ದೇವರೇ ನಾನು ಪ್ರಕಟಿಸುವ ಕರ್ತನಾದ ಯೇಸು. ಅದೇ ಯೇಸು ಅಬ್ರಹಾಮನಿಗೆ ಪ್ರತ್ಯಕ್ಷನಾದರು. ಅಬ್ರಹಾಮನು ಆಶ್ಚರ್ಯಗೊಂಡನು, ಏನಿದು, ಎಪ್ಪತ್ತೈದು ವರ್ಷಗಳವರೆಗೂ ನಾನು ಸೇವಿಸುತ್ತಿರುವ ದೇವರಲ್ಲಿ ಯಾರೊಬ್ಬರು ಪ್ರತ್ಯಕ್ಷವಾಗ್ಲಿಲ್ವಲ್ಲ, ಯಾರೂ ಒಂದು ಒಳ್ಳೆ ಮಾತು ಹೇಳಲಿಲ್ಲವಲ್ಲ. ಹೃದಯದಲ್ಲಿ ಚಿಂತೆ, ಹೃದಯದಲ್ಲಿ ದುಃಖವಿರುವಾಗ ನನ್ನ ದುಃಖ, ನನ್ನ ಬಾಧೆಗಳನ್ನೆಲ್ಲ ಹಂಚಿಕೊಳ್ಳಲು ಅವರ ಬಳಿಗೆ ಹೋದಾಗ ಆದರಿಸಲು ಕನಿಷ್ಠ ಒಂದು ಮಾತು ಹೇಳಲಿಲ್ಲವಲ್ಲ. ಆದರೆ ಈ ದೇವರಿಗೆ ನಾನು ಪೂಜಿಸಲಿಲ್ಲ, ಕರೆಯಲಿಲ್ಲ, ಸೇವಿಸಲಿಲ್ಲ. ಆದಾಗಿಯೂ ನನ್ನೊಂದಿಗೆ ಮಾತಾಡುವಂತಹ ದೇವರು ನನ್ನ ಎದುರುಗಡೆ ಪ್ರತ್ಯಕ್ಷನಾದನು. ಆತನ ಹೆಸರು ಯೆಹೋವ. ಆ ದಿನ ಈ ಸತ್ಯವನ್ನು ಗಮನಿಸಿರುವ, ಗ್ರಹಿಸಿರುವ ಅಬ್ರಹಾಮನು ಆರು ನೂರಾಗಲಿ ನೂರು ಆರಾಗಲಿ ನನ್ನನ್ನು ಪ್ರೀತಿಸುವಂತಹ, ನನ್ನನ್ನು ಲಕ್ಷಿಸುವಂತಹ, ನನ್ನ ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಂಡು ಆದುಕೊಳ್ಳುವಂತಹ ಆಪ್ತನಾಗಿರುವ ಈ ದೇವರೇ ನನಗೆ ಬೇಕು ಎಂಬ ತೀರ್ಮಾನ ತೆಗೆದುಕೊಂಡನು.
ದೇವರು ಕರೆಯುತ್ತಾರೋ? ಎಸ್. ದೇವರು ಮಾತಾಡುತ್ತಾರೋ? ಎಸ್. ರುಜು ಯಾವುದು? ಈ ಸತ್ಯವೇದದಲ್ಲಿ ಬರೆಸಲ್ಪಟ್ಟಿರುವ ಚರಿತ್ರೆಯಾಗಿರುವ ಅಬ್ರಹಾಮನ ಜೀವಿತವಾಗಿದೆ. ಅಬ್ರಹಾಮನು ಅನ್ಯ ಸಂಪ್ರದಾಯದಿಂದ ತುಂಬಿಕೊಂಡಿರುವಾಗ, ಅಬ್ರಹಾಮನು ಆದರಣೆಯನ್ನು ಕಳೆದುಕೊಂಡು ಸಂತಾನವಿಲ್ಲದೆ ನಿರಾಶೆ ನಿರುತ್ಸಾಹದಲ್ಲಿರುವಾಗ ದೇವರು ಕರೆದರು. ಹೇಗೆ ದೇವರು ಕರೆದರು? ಅವನಿಗೆ ಪ್ರತ್ಯಕ್ಷನಾಗಿ ದೇವರು ಕರೆದರು. ಎಲ್ಲಿ ದೇವರು ಕರೆದರು? ಅನ್ಯ ಸಂಪ್ರದಾಯದಿಂದ ಕೂಡಿರುವ ಕಲ್ದಿಯರ ಪಟ್ಟಣವಾಗಿರುವ ಊರ್ ಎಂಬ ಪಟ್ಟಣದಲ್ಲಿ ತನ್ನ ತಂದೆಯೊಂದಿಗೆ ಅವನು ವಾಸವಾಗಿರುವಾಗ ಕರೆಯುತ್ತಾರೆ. ಯಾಕೆ ಕರೆಯುತ್ತಾರೆ? ನಿನ್ನನ್ನು ಚಿಗುರಿಸುವಂತೆ ಮಾಡುತ್ತೇನೆ ಎಂದು ಹೇಳಲು ಕರೆಯುತ್ತಾರೆ. ನಿನ್ನನ್ನು ಆಶೀರ್ವದಿಸುತ್ತೇನೆ ಎಂದು ಹೇಳಲು ಕರೆಯುತ್ತಾರೆ. ನಿನ್ನ ಜೀವಿತವನ್ನು ಆಶೀರ್ವಾದಕರವಾಗಿ ಮಾರ್ಪಡಿಸುತ್ತೇನೆ ಎಂದು ತಿಳಿಯಪಡಿಸಲು ಕರೆಯುತ್ತಾರೆ. ಬಾಡಿ ಹೋಗಿರುವ ಜೀವಿತವನ್ನು, ಕುಟುಂಬವನ್ನು ದೇವರು ಆರಿಸಿಕೊಳ್ಳುತ್ತಾರೆ. ಈ ದಿನ ನಮ್ಮ ಮಧ್ಯೆ ಯಾರಾದರಿದ್ದೀರಾ? ನನ್ನನ್ನು ಯಾರೂ ಲೆಕ್ಕಿಸುತ್ತಾ ಇಲ್ಲ, ನನ್ನ ಸಂಗಡ ಯಾರೂ ಮಾತಾಡ್ತಾ ಇಲ್ಲ, ನನ್ನನ್ನು ಯಾರೂ ಪ್ರೀತಿಸುತ್ತಾ ಇಲ್ಲ, ನನ್ನನ್ನು ಯಾರೂ ಕರೆಯುತ್ತಾ ಇಲ್ಲ. ಈ ದಿನ ನನ್ನ ಜೀವಿತ ಹಾಳಾಗಿ ಹೋಗಿದೆ, ನಾಶವಾಗಿ ಹೋಗಿದೆ. ನನ್ನನ್ನು ಯಾರಾದರೂ ಲಕ್ಷಿಸುತ್ತಾರಾ, ಪ್ರೀತಿಸುತ್ತಾರಾ, ಕರೆಯುತ್ತಾರಾ, ಮಾತಾಡುತ್ತಾರಾ ಎಂಬ ಪ್ರಶ್ನೆ ನೀವು ಹಾಕಿಕೊಳ್ಳುವುದಾದರೆ ನಿಮಗೊಂದು ಶುಭವಾರ್ತೆ. ನಿಮ್ಮನ್ನು ಬೇರೆ ಯಾರೇ ಲಕ್ಷಿಸಲಿ ಲಕ್ಷಿಸದೇ ಇರಲಿ, ಪ್ರೀತಿಸಲಿ ಪ್ರೀತಿಸದೇ ಇರಲಿ, ಮಾತಾಡಿಸಲಿ ಮಾತಾಡಿಸದೇ ಇರಲಿ, ನಿಮ್ಮೊಂದಿಗೆ ಮನಸಾರೆ ಮಾತಾಡುವಂತಹ, ಶಾಶ್ವತವಾದ ಪ್ರೀತಿಯಿಂದ ಪ್ರೀತಿಸುವಂತಹ, ನಿಮ್ಮ ಜೀವಿತವನ್ನು ಉದ್ಧರಿಸುವಂತಹ ದೇವರಿದ್ದಾರೆ. ಆತನೇ ನಾನು ಪ್ರಕಟಿಸುವಂತಹ ಕರ್ತನಾದ ಯೇಸು ಕ್ರಿಸ್ತನು. ದೇವರು ಕರೆದರು ಪ್ರಿಯರೇ, ದೇವರು ಮಾತಾಡಿದರು ಪ್ರಿಯರೇ. ಯಾಕೆ ಕರೆದರು ಗೊತ್ತಾ? ಆಶೀರ್ವದಿಸುವುದಕ್ಕಾಗಿ ಕರೆದರು. ನನ್ನ ದೇವರು ಯಾವತ್ತೇ ನಿಮ್ಮನ್ನು ಕರೆದರು ನಿಮ್ಮನ್ನು ಆಶೀರ್ವದಿಸಲು ಕರೆಯುತ್ತಾರೆ. ಯಾವತ್ತೇ ನಿಮ್ಮನ್ನು ಕರೆದರೂ ನಿಮ್ಮ ಜೀವಿತ ಉದ್ಧರಿಸುವುದಕ್ಕಾಗಿ ಕರೆಯುತ್ತಾರೆ. ಯಾವತ್ತೇ ಮಾತಾಡಿದರೂ ನಿಮ್ಮ ಬಾಡಿ ಹೋದ ಬದುಕು ಚಿಗುರುವುದಕ್ಕಾಗಿ ಮಾತಾಡ್ತಾರೆ. ಯಾಕೆ ಗೊತ್ತಾ? ಆತನಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮ್ಮ ಮೇಲೆ ಒಂದು ಪ್ರಣಾಳಿಕೆ ಇಟ್ಟಿದ್ದಾನೆ. ಆತನು ನಿಮ್ಮ ಕುರಿತು ಒಂದು ಉದ್ದೇಶವಿಟ್ಕೊಂಡಿದ್ದಾನೆ. ಆತನು ನಿಮಗಾಗಿ ಹಾಕಿರುವ ಆಲೋಚನೆ ಸಮಾಧಾನಕರವಾಗಿವೆ, ಶ್ರೇಷ್ಠವಾದವುಗಳಾಗಿವೆ, ಹಾನಿ ಮಾಡುವಂಥವುಗಳಾಗಲಿ ಕೇಡು ಮಾಡುವಂಥವುಗಳಾಗಲಿ ಇಲ್ಲವೇ ಇಲ್ಲ ಎಂಬ ಈ ವಿಷಯ ತಿಳಿಸುವುದಕ್ಕಾಗಿ ದೇವರು ಅಬ್ರಹಾಮನಿಗೆ ಕರೆಯುತ್ತಾರೆ. ಮತ್ತೊಮ್ಮೆ ಕೇಳ್ತೇನೆ, ಯಾಕೆ ಕರೆಯುತ್ತಾರೆ? ಅಬ್ರಹಾಮನೇ, ನಿನ್ನ ಸಹೋದರರಿಗೆ ಮಕ್ಕಳಿದ್ದಾರೆ, ಅವರ ಕುಟುಂಬದಲ್ಲಿ ಸಂತೋಷವಿದೆ. ನಿನಗೆ ಮಕ್ಕಳಿಲ್ಲದೆ ನೀನು ದುಃಖ ಪಡ್ತಿದ್ದಿ, ನಿನ್ನ ಹೆಂಡತಿ ಕೂಡ ದುಃಖ ಪಡ್ತಿದ್ದಾಳೆ. ಅಬ್ರಹಾಮನೇ ಬಾ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ, ನಿನ್ನ ಮೂಲಕ ಪ್ರಜೆಗಳನ್ನು ಆಶೀರ್ವದಿಸುತ್ತೇನೆ, ಜನರನ್ನು ಹುಟ್ಟು ಹಾಕುತ್ತೇನೆ, ನಿನ್ನಿಂದ ಒಂದು ಜನಾಂಗವನ್ನೇ ಉಂಟು ಮಾಡುತ್ತೇನೆ, ನಿನ್ನ ಮುಖಾಂತರ ಒಂದು ದೇಶವನ್ನೇ ಹುಟ್ಟು ಹಾಕುತ್ತೇನೆ. ಅಷ್ಟೇ ಅಲ್ಲ ಅಬ್ರಹಾಮನೇ, ನಿನ್ನ ಮುಖಾಂತರ ಭೂಮಿಯ ಮೇಲಿರುವ ಸಕಲ ಪ್ರಜೆಗಳು ಆಶೀರ್ವದಿಸುವ ರೀತಿಯಲ್ಲಿ ಮಾಡುತ್ತೇನೆ, ಬಾ ಎಂಬ ಈ ಮಾತು ಹೇಳುವಾಗ ದೇವರ ಉದ್ದೇಶ ಏನು ಗೊತ್ತಾ ನಿಮಗೆ? ಆದಿಕಾಂಡ ಹನ್ನೊಂದನೇ ಅಧ್ಯಾಯದಲ್ಲಿ ಪ್ರತಿಯೊಬ್ಬನು ತನ್ನ ತನ್ನ ಇಷ್ಟಾನುಸಾರವಾಗಿ ಜೀವಿಸುತ್ತಾ ಇದ್ದನು. ದೇವರನ್ನು ಬಿಟ್ಟು, ದೇವರನ್ನು ಮರೆತು ದಾರಿ ತಪ್ಪಿ ಜೀವಿಸುತ್ತಾ ಇದ್ದರು. ದಾರಿ ತೋಚದೆ ಗಲಿಬಿಲಿಯಲ್ಲಿ ಜೀವಿಸುತ್ತಾ ಇದ್ದರು. ಹನ್ನೊಂದನೇ ಅಧ್ಯಾಯದಲ್ಲಿ ನಾವು ನೋಡುವುದು ಅದೇ. ದೇವರಿಗೂ ದೇವರ ಚಿತ್ತಕ್ಕೂ ದೇವರ ಪ್ರಣಾಳಿಕೆಗೂ ದೇವರ ಪ್ರಮೇಗೂ ದೇವರಿಗೆ ಅವಕಾಶ ಕೊಡದೆ ಮನುಷ್ಯರೆಲ್ಲರೂ ಸೇರಿ ಏನೋ ಸಾಧಿಸೋಣ, ಗೋಪುರವನ್ನು ಕಟ್ಟೋಣ, ಪಟ್ಟಣ ನಿರ್ಮಿಸೋಣ, ಹೆಸರು ಸಂಪಾದಿಸೋಣ ಎಂದು ತವಕಿಸುತ್ತಿರುವಾಗ, ಅವರು ಪಡುವ ಪ್ರಯಾಸದಲ್ಲಿ ಪ್ರಯತ್ನದಲ್ಲಿ ದೇವರು ಇಲ್ಲದೇ ಇರುವಾಗ ದೇವರು ಅವರ ಪ್ರಯತ್ನವನ್ನು ಗಲಿಬಿಲಿಗೊಳಿಸುತ್ತಾರೆ. ಹೇಗೆ? ಒಬ್ಬರ ಭಾಷೆ ಮತ್ತೊಬ್ಬರಿಗೆ ಅರ್ಥವಾಗಲಾರದಂತೆ ಮಾಡ್ತಾರೆ. ಫಲಿತವಾಗಿ ಆ ದಿನ ಭೂಮಿಯ ಮೇಲೆ ಮನುಷ್ಯರು ಚದರಿಸಲ್ಪಡುತ್ತಾರೆ, ಚದರಿ ಹೋಗುತ್ತಾರೆ. ದೇವರಿಂದ ದೂರವಾಗಿ ಚದರಿ ಹೋಗಿರುವಂತಹ ಪ್ರಜೆಗಳು ಚದರಿ ಹೋದವರಾಗಿ ಜೀವಿಸುತ್ತಿರುವಾಗ ಅವರನ್ನು ರಕ್ಷಿಸಬೇಕು, ಅವರನ್ನು ಸರಿಪಡಿಸಬೇಕು ಎಂಬ ಆಲೋಚನೆ ದೇವರು ಹೊಂದಿಕೊಂಡಾಗ ಅಬ್ರಹಾಮನನ್ನು ಆರಿಸಿಕೊಳ್ತಾರೆ. ಅಬ್ರಹಾಮನೇ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ, ನಿನ್ನ ಮುಖಾಂತರ ಸಕಲ ಜನಾಂಗಗಳನ್ನು ಆಶೀರ್ವದಿಸುತ್ತೇನೆ. ಹೇಗೆ? ನಿನ್ನ ಮುಖಾಂತರವೇ ಅಬ್ರಹಾಮನೇ, ನಿನ್ನ ಮುಖಾಂತರವೇ, ನಿನ್ನ ಸಂತತಿಯಿಂದಲೇ ನಾನು ಲೋಕರಕ್ಷಕನನ್ನು ಈ ಲೋಕಕ್ಕೆ ಕಳುಹಿಸುವವನಾಗಿದ್ದೇನೆ. ಅಬ್ರಹಾಮನೇ, ನಿನ್ನ ಮುಖಾಂತರ ಸಕಲ ಜನಾಂಗಗಳು ರಕ್ಷಿಸಲ್ಪಡುತ್ತವೆ. ಕೇಳಿರಿ ಫ್ರೆಂಡ್ಸ್, ಅಬ್ರಹಾಮನ ಮುಖಾಂತರ ಇಸಾಕನು ಹುಟ್ಟುತ್ತಾನೆ, ಇಸಾಕನ ಮುಖಾಂತರ ಯಾಕೋಬನು ಹುಟ್ಟುತ್ತಾನೆ, ಯಾಕೋಬನ ಮುಖಾಂತರ ಯಹೂದನು ಹುಟ್ಟುತ್ತಾನೆ, ಯಹೂದನ ವಂಶದಲ್ಲಿ ದಾವೀದನು ಹುಟ್ಟುತ್ತಾನೆ, ದಾವೀದನ ವಂಶದಲ್ಲಿಯೇ ಲೋಕರಕ್ಷಕನಾದ ಯೇಸು ಜನಿಸುತ್ತಾರೆ. ಆ ಯೇಸುವಿನ ಮುಖಾಂತರ ಈ ಲೋಕದಲ್ಲಿರುವ ಸಕಲ ಜಾತಿಗಳು, ಸಕಲ ಗುಂಪುಗಳು, ಸಕಲ ಭಾಷೆ ಮಾತಾಡುವ ಜನರು ರಕ್ಷಿಸಲ್ಪಡುತ್ತಿದ್ದಾರೆ. ಈ ದಿನ ಏನೆಲ್ಲ ಜರುಗುತ್ತಾ ಇದೆಯೋ ಆ ದಿನ ದೇವರು ನೋಡಿದರು ಪ್ರಿಯರೇ. ಅದಕ್ಕಾಗಿ ಅಬ್ರಹಾಮನಿಗೆ ಹೇಳ್ತಾರೆ, ಅಬ್ರಹಾಮನೇ, ನಿನ್ನನ್ನು ಆಶೀರ್ವದಿಸುತ್ತೇನೆ, ನಿನ್ನ ಮುಖಾಂತರ ಸಕಲ ಜನಾಂಗಗಳನ್ನು ಆಶೀರ್ವದಿಸುತ್ತೇನೆ, ಸಕಲ ಜನಾಂಗಗಳಿಗೆ ನಿನ್ನನ್ನು ತಂದೆಯಾಗಿ ಮಾಡ್ತೇನೆ. ಒಬ್ಬ ಮಗ ಕೂಡ ನನಗಿಲ್ವಲ್ಲ ದೇವರೇ, ನಾನ್ ಹೇಗೆ ಸಕಲ ಜನಾಂಗಕ್ಕೆ ಒಬ್ಬ ತಂದೆಯಾಗುತ್ತೇನೆ ಅಂದಾಗ ಅಬ್ರಹಾಮನಿಗೆ ಹೇಳ್ತಾರೆ, ನಾನು ನಿನ್ನ ಜೀವಿತದಲ್ಲಿ ಮಾಡುತ್ತೇನೆ ಎಂದು ದೇವರು ಹೇಳ್ತಾರೆ. ಸರಿ ಆಯ್ತು ದೇವರೇ, ನಾನೇನ್ ಮಾಡಬೇಕನ್ನುತ್ತಿ? ನೀನು ಬೇರೆ ಆಗಬೇಕು.
ಪ್ರತ್ಯೇಕಿಸಲ್ಪಡಬೇಕು, ಪ್ರತ್ಯೇಕವಾಗಬೇಕು. ಎಲ್ಲಿಂದ? ನಿನ್ನ ಪ್ರಾಂತ್ಯದಿಂದ. ಯಾರಿಂದ? ನಿನ್ನ ಪ್ರಜೆಗಳಿಂದ. ನೀನು ಅನುಸರಿಸುತ್ತಿರುವ, ಆಚರಿಸುತ್ತಿರುವ ಪದ್ಧತಿಗಳಿಂದ, ನಿನ್ನ ನಂಬಿಕೆಯಿಂದ ಬೇರೆಯಾಗು. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಮೊದಲನೇ ವಚನ ಸಾರಾಂಶ ನೋಡೋಣ ಬನ್ನಿ. ಇಲ್ಲಿ ಯೆಹೋವನು ಹೇಳ್ತಿದ್ದಾನೆ, ಅಬ್ರಹಾಮನೇ, ನೀನು ಎದ್ದು ನೀನು ನಿನ್ನ ಸ್ವದೇಶವನ್ನು, ನಿನ್ನ ಬಂಧು ಬಳಗವನ್ನು, ನಿನ್ನ ತಂದೆಯ ಮನೆಯನ್ನು ಬಿಟ್ಟು ಬಿಟ್ಟು ನಾನು ನಿನಗೆ ತೋರಿಸುವಂತಹ ದೇಶಕ್ಕೆ ಹೊರಟು ಹೋಗು. ನಿನ್ನನ್ನು ದೊಡ್ಡ ಜನಾಂಗವನ್ನಾಗಿ ಮಾಡಿ ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೀನು ಆಶೀರ್ವಾದ ನಿಧಿಯಾಗಿರುವಿ. ನಿನ್ನನ್ನು ಆಶೀರ್ವದಿಸುವವರನ್ನು ಆಶೀರ್ವದಿಸುವೆನು, ನಿನ್ನನ್ನು ಶಪಿಸುವವರನ್ನು ಶಪಿಸುವೆನು. ಭೂಲೋಕದ ಮೇಲಿರುವ ಸಕಲ ವಂಶದವರು ನಿನ್ನಲ್ಲಿ ಆಶೀರ್ವದಿಸಲ್ಪಡುವರು ಎಂದು ಅಬ್ರಹಾಮನಿಗೆ ಹೇಳಿದಾಗ, ಯೆಹೋವನು ಅಬ್ರಹಾಮನಿಗೆ ಹೇಳಿದ ಪ್ರಕಾರ ಅಬ್ರಹಾಮನು ಹೊರಟು ಹೋದನು. ಅಬ್ರಹಾಮನು ಹೊರಡುತ್ತಾನೆ. ಪ್ರಾರಂಭವಾಯಿತು ಪ್ರಿಯರೇ ಪ್ರಯಾಣ. Is it easy? Is it so easy? ದೇವರು ಹೇಳಿದ ಪ್ರಕಾರ ತಂದೆಯ ಮನೆಯಿಂದ, ಬಂಧುಗಳಿಂದ, ಅವನು ಹುಟ್ಟಿ ಬೆಳೆದಿರುವ ಪ್ರಾಂತ್ಯದಿಂದ ಸುಮಾರು ಸಾವಿರ ಮೈಲು ದೂರದಲ್ಲಿರುವಂತಹ ಕಾನಾನು ದೇಶಕ್ಕೆ ಹೊರಟು ಹೋಗುತ್ತಾನೆ ಪ್ರಿಯರೇ. ಅದು ಅಷ್ಟು ಸುಲಭವೆನ್ನುತ್ತೀರಾ? ಅವನು ಆರಿಸಿಕೊಂಡಂತಹ ಆ ಪ್ರಯಾಣವು, ಅವನು ಪ್ರಾರಂಭಿಸಿದಂತಹ ಆ ನಂಬಿಕೆಯ ಯಾತ್ರೆ ಅಷ್ಟು ಸುಲಭ ಅಂತೀರಾ? ಎರಡು ಮೂರು ವಿಷಯಗಳನ್ನು ಅಬ್ರಹಾಮನ ಪ್ರಯಾಣದ ಕುರಿತು ಹಂಚಿಕೊಳ್ಳಬೇಕೆಂದು ಬಯಸುತ್ತೇನೆ. ಮೊದಲನೇದಾಗಿ, ಅವನ ಪ್ರಯಾಣವು ತ್ಯಾಗದಿಂದ ಕೂಡಿದ್ದಾಗಿತ್ತು. ತ್ಯಾಗದಿಂದ ಕೂಡಿದ್ದಾಗಿತ್ತು. ಯಾವಾಗ ಅವನು ದೇವರ ಮಾತಿಗೆ ವಿಧೇಯನಾಗಿ ತನ್ನ ಪ್ರಾಂತ್ಯವನ್ನು ಬಿಟ್ಟು, ತನ್ನ ಬಂಧು ಬಳಗದವರನ್ನು ಬಿಟ್ಟು ಅವನು ಹೊರಟು ಹೋಗಬೇಕೆಂಬ ತೀರ್ಮಾನ ತೆಗೆದುಕೊಂಡನು. Is it easy ಪ್ರಿಯರೇ? ಅದು ಅಷ್ಟು ಸುಲಭ ಅಂತೀರಾ? ಇಲ್ಲ ಪ್ರಿಯರೇ. ಒಂದು ದಿನ ಒಬ್ಬ ಹುಡುಗನು ತನ್ನ ಕೈಯಲ್ಲಿ ಒಂದು ಬೈಬಲನ್ನು ತನ್ನ ಮನೆಗೆ ತೆಗೆದುಕೊಂಡು ಬರ್ತಾನೆ. ತನ್ನ ಮಗನ ಕೈಯಲ್ಲಿ ಬೈಬಲ್ ಕಂಡಂತಹ ಆ ತಂದೆಗೆ ಬಹಳ ಕೋಪ ಬರುತ್ತದೆ. ಏನ್ ಮಗನೇ, ಏನು ನೀನು ಮಾಡಿದ್ದು? ನಾನೇನ್ ಮಾಡ್ದೆ ಅಪ್ಪ? ಆ ಪುಸ್ತಕ ಯಾಕೆ ಮನೆಗೆ ತಂದೆ ಮಗನೇ? ಕೈಯಲ್ಲಿರುವ ಬೈಬಲ್ ನೋಡಿ, ಓಹೋ, ಈ ಪುಸ್ತಕವೋ? ಹೌದು, ಆ ಪುಸ್ತಕ ಯಾಕೆ ತಂದೆ? ಇದೆಂತ ಮಾತು ನೋಡಿ. ಮಕ್ಕಳು ಹೊಲಸು ಮ್ಯಾಗಝಿನ್ ಮನೆಗೆ ತಂದರೆ ಯಾವ ತಂದೆ ಪ್ರಶ್ನಿಸ್ತಾ ಇಲ್ಲ. ವಾರ ಪತ್ರಿಕೆ ತಂದ್ರೆ ಯಾವ ತಂದೆ ಪ್ರಶ್ನಿಸ್ತಾ ಇಲ್ಲ. ಡಿಟೆಕ್ಟಿವ್ ನಾವೆಲ್ಸ್ ತಂದ್ರೆ ಯಾವ ತಂದೆ ಪ್ರಶ್ನಿಸ್ತಾ ಇಲ್ಲ.
ಇನ್ನು ಕೆಲವರ ವಿಷಯದಲ್ಲಿ ಹೇಳಬೇಕಾದರೆ, ಅರ್ಧ ನಗ್ನವಾಗಿರುವ ಮ್ಯಾಗಝಿನ್ಸ್ಗಳು ಮಕ್ಕಳು ತರುವಾಗ ಯಾವ ತಂದೆ ತಾಯಿಗಳು ಪ್ರಶ್ನಿಸ್ತಾ ಇಲ್ಲ. ಮಕ್ಕಳ ಶರೀರವನ್ನು, ಆಲೋಚನೆಯನ್ನು, ಅವರ ಕಣ್ಣನ್ನು ಹಾಳು ಮಾಡುವಂತಹ ಸಿನಿಮಾ ಸಿಡಿ ತಂದರೆ ಯಾವ ತಂದೆ ಪ್ರಶ್ನಿಸ್ತಾ ಇಲ್ಲ. ಅಫ್ಕೋರ್ಸ್ ಕೆಲವು ತಂದೆಯಂದಿರು ಪ್ರಶ್ನಿಸ್ತಾ ಇರಬಹುದು, ಆದರೆ ಕೆಲವು ತಂದೆಯಂದಿರು ನೋಡಿಯೂ ನೋಡದಂತೆ ಬಿಟ್ಟು ಬಿಡುವವರಿದ್ದಾರೆ. ಎಲ್ಲಿ ಕೇಳುವುದಾದರೆ, ಪ್ರಶ್ನಿಸುವುದಾದರೆ ಜಗಳವಾಡಿ ಮೇಲೆ ಬರುತ್ತಾನೆಂದು ಭಯಪಡುವವರು ಇನ್ನೂ ಕೆಲವರಿರ್ತಾರೆ. ಈ ದಿನ ಬಾಯ್ ಫ್ರೆಂಡ್ ಅನ್ನು ಮನೆಗೆ ಕರತಂದರೆ ಕೆಲವೊಂದು ಪೇರೆಂಟ್ಸ್ ಮಕ್ಕಳಿಗೆ ಪ್ರಶ್ನಿಸ್ತಿಲ್ಲ. ಗರ್ಲ್ ಫ್ರೆಂಡ್ ಅನ್ನು ಮನೆಗೆ ಕರತಂದ್ರೆ ಪ್ರಶ್ನಿಸ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ದಿನ ನನ್ನ ಫ್ರೆಂಡ್ ಜೊತೆ ನಾನು ಕೂತಿರುವಾಗ ಆ ಫ್ರೆಂಡ್ ಮಗಳು ತನ್ನ ಬಾಯ್ ಫ್ರೆಂಡ್ ಮನೆಗೆ ಕರ್ತರ್ತಾಳೆ. ಹಾಯ್ ಡ್ಯಾಡ್ ಎಂದು ಹೇಳ್ತಾಳೆ. ಅವಳ ಹಿಂದೆ ಬಂದವನು ಹಾಯ್ ಅಂಕಲ್ ಎಂದು ಹೇಳ್ತಾನೆ. ಅವನ ಮಗಳು ಅವನ ಕಣ್ಮುಂದೆಯೇ ತನ್ನ ಬಾಯ್ ಫ್ರೆಂಡ್ ಅನ್ನು ಮನೆಗೆ ಕರ್ತರ್ತಾಳೆ. ನಾನು ನನ್ನ ಆ ಸ್ನೇಹಿತನು ಅವರ ಲಿವಿಂಗ್ ರೂಮಲ್ಲಿ ಕೂತಿದ್ದೆವು. ನನ್ನ ಕಣ್ಮುಂದೆಯೇ, ಅವಳ ತಂದೆಯ ಕಣ್ಮುಂದೆಯೇ ಆ ಹುಡುಗಿ ತನ್ನ ಬಾಯ್ ಫ್ರೆಂಡ್ ಅನ್ನು ಬೆಡ್ರೂಮ್ಗೆ ಕರೆದೊಯ್ದು ಬಾಗಿಲು ಹಾಕಿಕೊಳ್ತಾಳೆ. ಇದೆಲ್ಲ ನೋಡುವಾಗ ನನಗೆ ಬಹಳ ಆಶ್ಚರ್ಯವೆನಿಸಿತು, ಬಹಳ ಕೋಪ ಕೂಡ ಬಂದಿತು. ಅವನನ್ನು ನೋಡಿ ಕೇಳಿದೆ, ಯಾಕೆ ನೀನು ಮೌನವಾಗಿದ್ದಿ? ನಿನ್ನ ಮಗಳನ್ನು ಒಳಗಿರುವವನನ್ನು ಹೊರಗೆ ಎಳೆದು ಕೆನ್ನೆ ಮೇಲೆ ಹೊಡೆ. ನಿನ್ನ ಕಣ್ಮುಂದೆಯೇ ಏನಿದು? ತನ್ನ ಬಾಯ್ ಫ್ರೆಂಡ್ ಅನ್ನು ಕರೆತಂದು ತನ್ನ ಬೆಡ್ರೂಮ್ಗೆ ಕರೆದೊಯ್ತಾಳೆ. ಏನ್ ಮಾಡ್ತಾ ಇದ್ದಿ? ಕರೆ ನಿನ್ನ ಮಗಳನ್ನು ಹೊರಗೆ ಅಂದಾಗ ಕರೀಲಿಕ್ಕಾಗಲ್ಲ ಅಂತಾನೆ. ಯಾಕೆ? ನಾನೇನಾದ್ರೂ ಹೊರಗಡೆ ಕರೆದ್ರೆ, ನಾನೇನಾದ್ರೂ ಅವಳಿಗೆ ಬೈದರೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತಾಳೆ. ನನ್ನ ತಂದೆ ನನಗೆ ಹೊಡೆಯುತ್ತಾ ಇದ್ದಾನೆಂದು ಪೊಲೀಸ್ ಕಂಪ್ಲೇಂಟ್ ಮಾಡ್ತಾಳೆ. ಇನ್ನೊಬ್ಬ ಮಗಳು ಹಾಗೆ ಕಂಪ್ಲೇಂಟ್ ಕೊಟ್ಟಿದ್ದಳು ಅಂತಾನೆ. ಎಂಥ ದೌರ್ಭಾಗ್ಯ ಪ್ರಿಯರೇ! ಈ ದಿನಮಾನಗಳಲ್ಲಿರುವಂತಹ ಸಂಸ್ಕೃತಿ, ಈ ದಿನಮಾನಗಳಲ್ಲಿ ಮಕ್ಕಳು ಬೆಳೆಯುವಂತಹ ವಿಧಾನವು ಎಷ್ಟು ದುಸ್ಥಿತಿಯಿಂದ ಕೂಡಿದೆ ಎಂದು ಅರ್ಥ ಮಾಡಿಕೊಳ್ಳಿರಿ. ಒಬ್ಬ ಬಾಯ್ ಫ್ರೆಂಡ್ ಅನ್ನು ಕರೆತಂದ್ರೆ ತಂದೆ ಏನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಗರ್ಲ್ ಫ್ರೆಂಡ್ ಅನ್ನು ಕರೆತಂದ್ರೂ ಕೂಡ ಇಷ್ಟ ಬಂದಂತೆ ಮಗನಾಗಲಿ ಮಗಳಾಗಲಿ ಜೀವಿಸುತ್ತಿರುವಾಗ ಏನ್ ಮಾಡ್ಲಿಕ್ಕಾಗ್ತಿಲ್ಲ. ಆದರೆ ಆ ತಂದೆಯಂತೆ ಬೈಬಲ್ ಮನೆಗೆ ತಂದ್ರೆ ಕಿರ್ಚಿ ಬೈತಾ ಇದ್ದಾನಂತೆ. ಕೆಲವು ಮಕ್ಕಳು ಮನೆಗೆ ಬರ್ತಾ ಇರುವಾಗ ಬ್ರ್ಯಾಂಡಿ ಬಾಟಲ್ ತಂದ್ರೆ ಕೆಲವು ತಂದೆ ತಾಯಿಗಳು ಏನ್ ಮಾಡ್ಲಿಕ್ಕಾಗ್ತಿಲ್ಲ. ಮಕ್ಕಳು ಮನೆಗೆ ಬರ್ತಿರುವಾಗ ಗುಟ್ಕಾ ಪ್ಯಾಕೆಟ್ ತರ್ತಾ ಇದ್ದರೂ ಕೂಡ, ಡ್ರಗ್ಸ್ ಪ್ಯಾಕೆಟ್ ತರ್ತಾ ಇದ್ರೂ ಕೂಡ ಏನ್ ಅನ್ನುತ್ತಾ ಇಲ್ಲ ಕೆಲವು ತಂದೆ ತಾಯಿಗಳು. ಆದರೆ ಅದೇನೋ ತಮ್ಮ ಮಗಳಾಗಲಿ ಮಗನಾಗಲಿ ಒಂದು ಬೈಬಲ್ ಅನ್ನು ಹಿಡ್ಕೊಂಡು ಮನೆಗೆ ಬಂದರೆ ಅವರನ್ನು ಬೈತಾರಲ್ಲವೇ, ಅವರನ್ನು ಬೆದರಿಸುತ್ತಾರಲ್ಲವೇ? ಏನೋ ಮಗನೇ ನೀನ್ ಮಾಡ್ತಿರೋದು, ಏನೋ ಮಾಡಬಾರ್ದಂತಹ ಕೆಲಸ ಮಾಡಿರುವಂತೆ, ಮಗನ ಜೀವಿತ ಎಲ್ಲಿ ನಾಶವಾಯ್ತೋ ಎನ್ನುವಂತೆ ಬೈತಾರೆ. ನನ್ನ ಮಾತು ಅರ್ಥ ಮಾಡಿಕೊಳ್ಳಿರಿ. ಪ್ರಪಂಚದಲ್ಲಿ ಇಲ್ಲಿಯವರೆಗೂ ಈ ಬೈಬಲ್ ಓದಿದವರಲ್ಲಿ ಯಾರೊಬ್ಬರೂ ಹಾಳಾಗಲಿಲ್ಲ. ಆದರೆ ಹಾಳಾದಂತಹ ಕೋಟ್ಯಾಂತರ ಜನರು ಈ ಬೈಬಲ್ ಅನ್ನು ಓದಿ ಮಾರ್ಪಟ್ಟರು. ಹಾಗೆ ಮಾರ್ಪಟ್ಟಂಥವರಲ್ಲಿ ನಾನು ಒಬ್ಬನು.
ಬೈಬಲನ್ನು ಓದಿ ಲೋಕದಲ್ಲಿ ಯಾರೂ ಹಾಳಾಗಲಿಲ್ಲ ಪ್ರಿಯರೇ. ಕಳ್ಳರು ಮಾರ್ಪಟ್ಟಿದ್ದಾರೆ, ವೇಷರು ಬದಲಾಗಿದ್ದಾರೆ, ಮೋಸ ಮಾಡುವಂಥವರು, ದೋಚಿಕೊಳ್ಳುವಂಥವರು ಮಾರ್ಪಟ್ಟಿದ್ದಾರೆ. ಈ ಬೈಬಲ್ ಓದುವುದರ ಮೂಲಕ ಬಾಡಿ ಹೋದ ಜೀವಿತವನ್ನು ಚಿಗುರಿಸುವಂತಹ ದೇವರಿದ್ದಾರೆ. ನಿರಾಶೆ, ನಿರುತ್ಸಾಹದಲ್ಲಿ ನಿರೀಕ್ಷೆ ಇಲ್ಲದೆ ಕೊರಗುತ್ತಿರುವಂಥವರಿಗೆ ಸ್ಥಿರವಾಗಿ ನಿಲ್ಲಿಸುವಂತಹ ದೇವರಿದ್ದಾರೆ. ಆತನೇ ಕರ್ತನಾದ ಯೇಸು ಕ್ರಿಸ್ತನು. ಆ ದೇವರಿಗೆ ನಿಮ್ಮ ಜೀವಿತದಲ್ಲಿ ಸ್ಥಳ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ. ಪರಿಶುದ್ಧನಾದ ತಂದೆಯೇ, ನೇರವಾಗಿ ಸ್ಪಷ್ಟವಾಗಿ ಇಲ್ಲಿಯವರೆಗೂ ನೀವು ನಮ್ಮೊಂದಿಗೆ ಮಾತಾಡ್ತಾ ಬಂದಿದ್ದೀರಿ. ನಂಬಿಕೆಯ ಯಾತ್ರೆ ಎಷ್ಟು ಶ್ರೇಷ್ಠವಾಗಿದೆ ಎಂದು, ಅದು ಹೇಗೆ ಪ್ರಾರಂಭವಾಗುತ್ತದೆ ಎಂದು, ಹೇಗೆ ಮುಂದೆ ಸಾಗುತ್ತದೆ ಎಂದು, ಆ ಪ್ರಯಾಣದಲ್ಲಿ ಇರಬೇಕಾಗಿರುವ ಲಕ್ಷಣಗಳ ಕುರಿತಾಗಿ ಮಾತಾಡಿದ್ದೀರಿ. ಆ ಪ್ರಯಾಣ ತ್ಯಾಗದಿಂದ ಕೂಡಿದ್ದಾಗಿದೆ ಎಂದು, ಪ್ರಯಾಸದಿಂದ ಕೂಡಿದ್ದಾಗಿದೆ ಎಂದು, ನಂಬಿಕೆಯಿಂದ ಕೂಡಿದ್ದಾಗಿದೆ ಎಂದು ನಮ್ಮೆಲ್ಲರಿಗೆ ನೇರವಾಗಿ ತಿಳಿಸಿದ್ದೀರಿ. ಕೇಳಿದ ವಾಕ್ಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತಾ, ನಮಗಿರುವ ಸ್ಥಿತಿ ಎಂಥದೆಂದು ಗಮನಿಸುತ್ತಾ, ಗುರುತಿಸುತ್ತಾ, ಬಾಡಿ ಹೋದ ಜೀವಿತವನ್ನು ನೀನು ಚಿಗುರಿಸುವಂತಹ ದೇವರೆಂದು, ಮಾತಾಡುವಂತಹ ದೇವರೆಂದು, ಮನಸ್ಸುಳ್ಳಂತಹ ದೇವರೆಂದು, ಮನುಷ್ಯರನ್ನು ಮಾರ್ಪಡಿಸುವ ದೇವರೆಂದು ಗ್ರಹಿಸಿದಂತಹ ಪ್ರತಿಯೊಬ್ಬರು ದೇವರೇ ಅವರಿರುವ ಸ್ಥಳದಲ್ಲಿ ಮೊಳಕಾಲೂರಿ ನಿನ್ನನ್ನು ಸ್ತುತಿಸುತ್ತಿದ್ದಾರೆ. ನಿನ್ನಂತಹ ದೇವರನ್ನು ಹೊಂದಿಕೊಳ್ಳುವಂಥದ್ದು ಬಹಳ ಧನ್ಯಕರವಾಗಿದೆ, ಭಾಗ್ಯಕರವಾಗಿದೆ. ಅದಕ್ಕಾಗಿ ನಿಮ್ಮನ್ನು ಮಹಿಮೆ ಪಡಿಸುತ್ತೇವೆ. ಪ್ರತಿಯೊಬ್ಬರನ್ನು ಕನಿಕರಿಸಿರಿ. ನಿಮ್ಮ ರಕ್ತದಲ್ಲಿ ನಮ್ಮನ್ನು ತೊಳೆದು ನಮ್ಮನ್ನು ಶುದ್ಧೀಕರಿಸಿ ನಿಮಗೆ ಸಾಕ್ಷಿಗಳಾಗಿ ಜೀವಿಸಲು ನಮಗೆ ಸಹಾಯ ಮಾಡಿರೆಂದು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.